ಮಾಡಿದ್ದು. ಇವತ್ತಿಗೆ ಮೂರು ವಾರ ಅಥವಾ ನಾಲ್ಕು ವಾರದಿಂದ ನಾನು ಪ್ರಿಯಾಂಕಾ Upendra ಮೇಡಮ್ ಹಿರಿಯ ಕಲಾವಿದರ ಸ್ಮಗೋಸ್ಕರ ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡಿದ್ರು. ಅಲ್ಲಿ ಒಂದೇ ಒಂದು ಬಹಳ ಅದ್ಭುತವಾದ ಮಾತು ಹೇಳಿದ್ದು, ನಂಗೆ ಇದುವರೆಗೆ ಯಾರೂ ಹೇಳೇ ಇಲ್ಲ. ಸರ್, ನೆಕ್ಸ್ಟ್ ಯಾವ್ದಾದ್ರು ಕಾರ್ಯಕ್ರಮದಲ್ಲಿ ಆ ಡೈಲಾಗ್ ಬಳಸ್ತೀನಿ ಸರ್ ಅಂತ ಹೇಳಿದ್ದೆ. Pratham ಕೇಳಿಸ್ಕೊಳ್ಳಿ, ನಮ್ಮ ಹತ್ರ ಆಗ ಸಬ್ಜೆಕ್ಟ್ ಇರ್ತಿತ್ತು, ಬಜೆಟ್ ಇರ್ತಿಲ್ಲ. ಈಗ ನಿಮ್ಮ ಹತ್ರ ಬಜೆಟ್ ಇದೆ, ಸಬ್ಜೆಕ್ಟ್ ಇರಲ್ಲ Pratham ಅಂತ ಹೇಳಿದ್ರು. ಇವತ್ತಿಗೂ ನನ್ನ ಮನಸ್ಸಲ್ಲಿ ಅದು ಇನ್ನೂ ಕಾಡ್ತಾ ಇದೆ. ಎಲ್ಲ ಚಾನಲ್ ಐನೂರು ಆರುನೂರು ಸಿನಿಮಾ ಅಂತ ತೋರಿಸ್ತಾ ಇದ್ರೆ ಇಲ್ಲ, ಒಂಬೈನೂರು ಸಿನಿಮಾ ಅವ್ರು ಆ್ಯಕ್ಟ್ ಮಾಡಿರೋದು, ಎಂಟುನೂರ ಮೂವತ್ತ ಎರಡು ಸಿನಿಮಾ ರಿಲೀಸ್ ಆಗಿದೆ. ಇದಿಷ್ಟು ಅವ್ರು ಮೊನ್ನೆ ಲಾಸ್ಟ್ ಪ್ರೋಗ್ರಾಮಲ್ಲಿ ನಾನು ಪ್ರಿಯಾಂಕಾ Upendra ಮ್ಯಾಮ್ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ಕಲಾವಿದ ಸ್ಮರಣಾರ್ಥ ಮಾಡಿದಂಥ ವಿಶೇಷವಾದ ಕಾರ್ಯಕ್ರಮದಲ್ಲಿ ಅವರೇ ಹೇಳಿದ್ದು. ಎಂಟುನೂರ ಮೂವತ್ತೆರಡು ಸಿನಿಮಾ ಅವ್ರದ್ದು ರಿಲೀಸ್ ಆಗಿರೋದು, ಟೋಟಲ್ ಆ್ಯಕ್ಟ್ ಮಾಡೋದು ಒಂಬೈನೂರು ಚಿಲ್ಲರೆ, ಒಂಬೈನೂರ ಐದು ಹೆಚ್ಚು ಕಡಿಮೆ. ರೀಸೆಂಟಾಗಿ ಒಂದು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಸೊ ನಾನೊಂದು ಮನವಿ ಕೇಳ್ಕೊಳ್ತೀನಿ, ಯಾಕೆಂದರೆ ಹಿರಿಯ ಕಲಾವಿದರ ಪರವಾಗಿ ಎಲ್ಲರ ಕ ನಾನೊಂದು ಬಹಳ ಸಣ್ಣವನ್ನು ನಾನು ಅವ್ರಿಗೆ ಹೇಳೋಷ್ಟು, ಬಟ್ ತುಂಬ ಒಡನಾಟ ಈ ಒಂದು ಆ ಒಂದು ಪ್ರೋಗ್ರಾಮಲ್ಲಿ ನನಗೆ ಬಹಳ ಅವ್ರು ಹೇಳಿದ ಅದೊಂದು ಮಾತು, ಅವರ ಎಷ್ಟು ಈಗ ಕಲಾವಿದರೆಲ್ಲ ಒಂದೊಂದು ಪಾರ್ಟಿಲಿ ಬಹಳ ಸಾಮಾನ್ಯ ಗುರ್ಸ್ಕೊಡ್ತಾರೆ, ಒಂದು ಕಲಾವಿದರು ಈ ಪಾರ್ಟಿಲಿ ಯಾವುದೇ ರಾಜಕೀಯ ನೆರಳಿಲ್ಲದೆ ಬಹಳ ಪ್ರಾಮಾಣಿಕವಾಗಿ ಕಲಾ ಸೇವೆ ಮಾಡ್ಕೊಂಬಂದಿದ್ದಾರೆ. ನಾನೊಂದೇ ಒಂದು ಮಾತು ಈ ಸಮಯದಲ್ಲಿ ಮೂ ಸರ್ಕಾರನ ಮತ್ತು ಕಲ್ಚರಲ್ ಡಿಪಾರ್ಟ್ಮೆಂಟ್ ಮತ್ತು ಸಾಂಸ್ಕೃತಿಕ ಇಲಾಖೆ ಶಿವರಾಜ್ ತಂಗಡಗಿಯವ್ರನ್ನ, ಸಿದ್ದರಾಮಯ್ಯ ಸರ್ನ ಒಂದು ರಿಕ್ವೆಸ್ಟ್ ನಾನು ಮಾಡ್ಕೊಳ್ತೀನಿ. ಈ ಸಲ ಮರಣೋತ್ತರ ರಾಜ್ಯೋತ್ಸವ ಪ್ರಶಸ್ತಿ ಕೊಡೋಕ್ಕೆ ಬರಲ್ವ ಅದಿಲ್ವ?
ಕೊಡಕ್ಕೆ ಬರೋದಿಲ್ಲ.
ಗೊತ್ತಿಲ್ಲ ನಂಗೆ, ಅದು ಕ್ಷಮಿಸಿ ನಂಗೆ ಗೊತ್ತಿಲ್ಲ. ಸೊ ಒಂದು ಸ ರಾಜ್ಯ ಸರ್ಕಾರ ಅವ್ರಿಗೆ ಗೌರವಾನ್ವಿತ ಗೌರವಿಸ್ಬೇಕು ಅಂತ ನಾನು ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಎಲ್ಲ ಕಲಾವಿದರಲ್ಲೂ ಇಂಥ ಹಿರಿಯ ಚೇತನ, ನಮ್ಮ ಕನ್ನಡಕ್ಕೆ ಚಿತ್ರರಂಗಕ್ಕೆ ಸಿಕ್ಕಿರುವಂಥ ಅದ್ಭುತ ಹಾಸ್ಯ ನಟ, ತಿಳಿ ಹಾಸ್ಯ, ಎಲ್ಲೂ ಡಬಲ್ ಮೀನಿಂಗ್ ಇಲ್ಲದೇ ಪ್ರಾಮಾಣಿಕವಾಗಿ ನಗ್ಸಿ ನಮ್ಮನ್ನು ರಂಜಿಸ್ಕೊಂಬಂದರು. ಸೊ ಜನಾರ್ದನ್ ಸರ್ ಆತ್ಮಕ್ಕೆ ಈಶ್ವರ ಮುಕ್ತಿ ನೀಡಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಎಲ್ಲರಲ್ಲೂ ಅಷ್ಟೇ, ಅವರ ಅಭಿಮಾನಿಗಳಲ್ಲಿ, ಯಾಕೆಂದರೆ ಅವರೆಲ್ಲ ಅಭಿಮಾನಿಗಳಲ್ಲೂ ಅವರ ನೋವನ್ನು, ಅವ್ರ ಅಗಲಿಕೆಯ ನೋವನ್ನು ತಡ್ಕೊಳ್ಳೋ ಸ್ಥೈರ್ಯ ಶಕ್ತಿ ಈಶ್ವರ ಆ ಕುಟುಂಬಕ್ಕೆ ನೀಡಲಿ ಅಂತ ನಾನು ಈ ಮೂಲಕ ನಾನು ಪ್ರಾರ್ಥಿಸ್ತೀನಿ. ಗಣೇಶಣ್ಣ, ನೀವು ಮಾತಾಡ್ಬೇಕು, ನೀವು ಹೇಳಬೇಕು.
ನಿಜವಾಗ್ಲೂ ಶಿವರಾಜ್ ತಂಗಡಗಿ ಮತ್ತು ಅವರ ತಂಡಕ್ಕೆ ನಿಜ ಅಭಿನಂದನೆ ಸಲ್ಲಿಸಬೇಕು.
ತಂಗಡಗಿ ಅಭಿನಂದನೆಗಳು.
ಫಾಲೋ ಅಪ್ ಮಾಡಿ ಅವರ ಮಧುಸೂದನ್ ಇರ್ಬೋದು, ಕಿರಣ್ ಇರ್ಬೋದು, ಅವರ ಪಿ ಎಸ್ಗಳು ಬಹಳ ಸಪೋರ್ಟ್ ಮಾಡಿದ್ರು. ಅವರಿಂದ ಇವತ್ತು ಇಲ್ಲಿ ಒಂದು ವೇದಿಕೆ ಕಲ್ಪಿಸ್ಕೊಟ್ಟಿದೆ. ಅವರಿಗೆ ನಿಜವಾಗ್ಲೂ ಅಭಿನಂದನೆ ಸಲ್ಲಿಸಬೇಕಾಗತ್ತೆ.
ಈ ಸಚಿವರು ಸಾಂಸ್ಕೃತಿಕ ಇಲಾಖೆ ಸಚಿವರು ಶಿವರಾಜ್ ತಂಗಡಗಿ ಇರೋದಕ್ಕೆ ಅಟ್ಲೀಸ್ಟ್ ಪರವಾಗಿಲ್ಲ.
ನಿಜವಾಗ್ಲೂ ಸ್ಪಂದಿಸಿದ್ರು.
ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ಅದೊಂದು ಲೇಟ್ ಮಾಡ್ಬಿಡ್ತಾರೆ.
ಹೌದು,
ಬಾಡಿ ತಮ್ಮ ಅಲ್ಲ ಒಂದು ಅರ್ಧ ಗಂಟೆ ಕಣಪ್ಪ, ಇನ್ನು ಮೂರುವರೆಗೆ ಎತ್ಕೊ ಹೋಯ್ತಾರೆ. ಇಲ್ಲಿ ಮೂರುವರೆಗೆ ತಗೊಂಡೋಕೆ ಏನಕ್ಕೆ ತರಬೇಕಾಯ್ತು ಇಲ್ಲಿಗೆ? ಅದೆಲ್ಲ ಬೇಸಿಕ್ ಕಾಮನ್ ಸೆನ್ಸ್. ಅದು ಒಂಬೈನೂರು ಸಿನಿಮಾ ಮಾಡ್ರೋ ಒಬ್ಬ ಹಿರಿಯ ನಟರು.
ನಾಲ್ಕು ಗಂಟೆ
ಈಗ
ಹ್ಞೂ, ಅರ್ಧ ಗಂಟೆಗೆ ಇನ್ನು
ನಾಲ್ಕು ಗಂಟೆವರೆಗೆ ಟೈಮ್ ನಾಲ್ಕು
ಒಂದೇನಾಗಿದೆ,
ಅರ್ಧ ಗಂಟೆ.
ಗಂಟೆ.
ನಾವು.
ಅಲ್ಲ, ಅನಾರೋಗ್ಯನೂ ಅಷ್ಟೇ, ವಯಸ್ಸಾದ ಮೇಲೆ ಎಲ್ಲರೂ ಅಷ್ಟೇ. ಆದ್ದರಿಂದ ಆದರೆ ಇರೋವರೆಗೂ ಸಹಿತ ತನ್ನ ಜೀವವನ್ನು ಕಲೆಗಾಗಿ ಅರ್ಪಿಸಿ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾನೆ. ಭಗವಂತ ಅವನ ಆತ್ಮಕ್ಕೆ ಶಾಂತಿ ಕೊಡಲಿ. ಮತ್ತು ಅವನಿಲ್ಲ, ಭೌತಿಕವಾಗಿ ಅವನಿಲ್ಲದೆ ಹೋದರೂ ಸಹಿತ ಅವನು ಮಾಡಿದ ಒಂದು ಸಾಧನೆ ಇದೆಯಲ್ಲ, ನಟನೆ ಆಗಲಿ ಅವನ ಚಿತ್ರಗಳೇ ಆಗಲಿ, ಚಿರಂತನವಾಗಿರುತ್ತೆ. ನಮಸ್ಕಾರ.
ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಲಂಗ್ಸ್ ಇನ್ಫೆಕ್ಷನ್ ಅಂತ ಮಗ ಹೇಳ್ತಾನೆ. ಲಂಗ್ಸ್ ಇನ್ಫೆಕ್ಷನ್ನು ಮತ್ತು ಕಿಡ್ನಿ ಫೇಲ್ಯೂರ್ ಆಗಿತ್ತು. ಡಯಾಲಿಸಿಸ್ ಮಾಡಬೇಕು ಅನ್ನೋಷ್ಟರೊಳಗೆ ಹೋಗ್ಬಿಟ್ರು ಅಂತ. Bank Janardhan ಹೊಳಲ್ಕೆರೆ ತಾಲ್ಲೂಕಿನವನು. ಅವನು ಬ್ಯಾಂಕ್ ಎಂಪ್ಲಾಯಿ. ಅವನ ಹೆಸರಿನ ಜೊತೆಗೆ ಬ್ಯಾಂಕು ಅಂಟ್ಕೊಂಬಂದ್ಬಿಡ್ತು. ನಾವೆಲ್ಲ ಇದ್ದಿದ್ದ ಕೆಲಸನ ಬಿಟ್ಟು ಚಿತ್ರರಂಗ ನಂಬ್ಕೊಂಡು ಬಂದವರು. ಸರಿ ಸುಮಾರು ನೂರು ನೂರ ಹತ್ತು ಪಿಕ್ಚರಲ್ಲಿ ನಾನು ಜನಾರ್ದನ್ ಒಟ್ಟಿಗೆ ಪಾತ್ರ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋ ಹೆಮ್ಮೆ ಹೆಗ್ಗಳಿಕೆ ನಂದು. ಏಕೆ ಅಂತಂದರೆ ಸಾಯಿ ಪ್ರಕಾಶ್ ಅವರ ಎಲ್ಲ ಸಿನಿಮಾದಲ್ಲೂ ಸಹಿತ ಜನಾರ್ದನ್ ಇರೋನು. ಜನಾರ್ದನ್ ಎಲ್ಲಿರ್ತಾ ಇದ್ನೋ ಅಲ್ಲಿ ಬೇಮಲ್ ಸೋಮಣ್ಣ ಇರೋನು. ಅವಾಗವಾಗ ನಾನು ತಮಾಷೆ ಮಾಡ್ತಿದ್ರೆ, ನೀವಿಬ್ಬರು ನಕುಲ ಸಹದೇವ ಇದ್ದಂಗೆ ಅಂತ. ಹಾಗಾಗಿ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಅವರಿಗೆ ಪತ್ನಿ ವಿಯೋಗ ಆಗಿತ್ತು. ಅದು ಭರಿಸಲಾರ್ದಂತಹ ನೋವಿತ್ತು. ಯಾವಾಗ ಎಲ್ಲಿ ಸಿಕ್ಕಿದ್ರೂ ಅದೊಂದನ್ನೇ ಮಾತಾಡೋನು, ಅವಳು ಕಳ್ಕೊಂಬಿಟ್ಟೆ ನಾನು ಕಳ್ಕೊಂಬಿಟ್ಟೆ ಅಂತ. ಹಾಗಾಗಿ ಇವತ್ತು ಅಂತಹ ಹಾಸ್ಯ ಪ್ರವೃತ್ತಿ ಇದ್ದಂಥ, ಹೃದಯ ಶ್ರೀಮಂತಿಕೆ ಇದ್ದಂಥ ಪೋಷಕ ನಟ ಜನಾರ್ದನ್ನ ನಾವು ಕಳ್ಕೊಂಡು ಬಡವಾಗಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಷ್ಟೇ ನಾನು ಕೇಳ್ಕೊಳ್ಳೋದು.
ಅಂದರೆ ಯಾವಾಗಲೂ ಕೂಡ ವ್ಯ ಇವನ್ ವ್ಯವಸ್ಥೆ ಕೂಡ ಮಾಡಿಕೊಡ್ತಾರೆ. ಆ ವ್ಯವಸ್ಥೆ ಕೂಡ ಇಲ್ಲಿ ವ್ಯವಸ್ಥೆ ಇದೆ. ನಾನೇ ನಾಟಕ ಅಕಾಡೆಮಿ, ಸರ್ಕಾರದ ಪರ ನಾಟಕ ಅಕಾಡೆಮಿ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಕ ಕಲಾವಿದರು ನಿಧನರಾದಾಗ ಅವ್ರಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವತ್ತಲ್ಲ ಯಾವುದೇ ಸರ್ಕಾರ ಇದ್ದರೂ ಕೂಡ ಕಲಾವಿದರಿಗೆ ಸಲ್ಲಿಸ್ಬೇಕಂತ ಗೌರವವನ್ನು ಸಲ್ಲಿಸ್ತಾ ಬರ್ತಾ ಇದೆ. ಈ ವಿಚಾರದಲ್ಲಿ ನಾವು ಇದನ್ನು ಅದನ್ನು ವಿವಾದ ಮಾಡೋದು ಬೇಡ. ಒಂದು ಗೌರವ ಒಂದು
ವಿವಾದ ಮಾಡಲೇ ಇಲ್ಲ ನಾವು,
ಯಾರು ವಿವಾದ ಮಾಡಕ್
ಗೌರವವನ್ನು ಸಲ್ಲಿಸಬೇಕು.
ವಿವಾದ ಮಾಡಿ ಇರೋ ವಿಷಯ ಹೇಳಿದ್ವಿ ಅಷ್ಟೇ,
ನಾವೆಲ್ಲರೂ ಕೂಡ ಗೌರವ ಸಲ್ಲಿಸೋಣ.
ವಿವಾದ ಯಾರು ಮಾಡಲ್ಲ.
ವಿವಾದ ಮಾಡಕ್ ಹೋಗಿಲ್ಲ, ಇರೋ ವಿಷಯ ಹೇಳಿದ್ವಿ ಅಷ್ಟೇ.
ಗಣೇಶಣ್ಣ ಇರೋ ವಿಷಯ ಹೇಳಿದ್ರು, ವಿವಾದ ಏನು ಮಾಡಲ್ಲ ಯಾರು. ಅದು ನೀವು ಅರ್ಥ ಮಾಡ್ಕೊಳ್ಳಿ. Thank you.